Hi friends, welcome to Nanda Deepa YouTube channel. ಬನ್ನಿ, ಇವತ್ತಿನ ರೆಸಿಪಿ ಏನಂದರೆ, ನಾನು ಇಲ್ಲಿ ಎರಡು ರೀತಿಯ ಹಸಿ ತೆಂಗಿನಕಾಯಿಂದ ಸ್ವೀಟನ್ನು ಮಾಡ್ತಾಯಿದ್ದೀನಿ. ಒಂದು ಕ್ಯಾರಮೆಲ್ ಕೊಕೊನಟ್ ಸ್ವೀಟು ಮತ್ತು ಇನ್ನೊಂದು ನಾರ್ಮಲ್ ಕೊಕೊನಟ್ ಸ್ವೀಟು. ನೋಡಿ, ಇಲ್ಲಿ ನಾನು ಮೊದಲಿಗೆ ಒಂದು ಹಸಿ ತೆಂಗಿನಕಾಯನ್ನು ತೊಗೊಂಡಿದ್ದೀನಿ. ಎಲ್ಲರ ಮನೆಯಲ್ಲಿ ಹಸಿ ತೆಂಗಿನಕಾಯಿ ಇದ್ದೇ ಇರುತ್ತೆ, ಎಲ್ಲರೂ ದೇವರಿಗೆ ಒಡೆದೇ ಒಡೆಯುತ್ತಾರೆ. ಅದಕ್ಕೋಸ್ಕರ ಎಲ್ಲರ ಮನೆಯಲ್ಲಿ ಹಸಿ ತೆಂಗಿನಕಾಯಿ ಇದ್ದೇ ಇರುತ್ತೆ. ವೇಸ್ಟ್ ಮಾಡಬೇಡಿ. ಹಸಿ ತೆಂಗಿನಕಾಯಿ ಇದ್ದರೆ ಈ ರೀತಿ ಒಂದು ಲಡ್ಡು ಮಾಡಿಕೊಂಡು ತಿನ್ನಿ, ತುಂಬಾ ಚೆನ್ನಾಗಿರುತ್ತೆ. ಇದರ ಮೇಲಿಂದ ನಾವು ಕಪ್ಪು ಭಾಗವನ್ನು ಎಲ್ಲ ತೆಗೆದುಕೊಂಡು ಇಟ್ಕೊಳ್ಬೇಕಾಗುತ್ತೆ. ನೋಡಿ, ಈ ಥರ ನಾವು ಎಲ್ಲ ಕಪ್ಪು ಭಾಗವನ್ನು ತೆಗೆದುಕೊಂಡು ಇಟ್ಕೊಳ್ಳೋಣ. ಮತ್ತು ನಾವು ಈ ತೆಂಗಿನಕಾಯನ್ನು ಚಿಕ್ಕ ಚಿಕ್ಕ ಪೀಸ್ಗಳನ್ನಾಗಿ ಕಟ್ ಮಾಡು ಇಟ್ಕೊಳ್ಬೇಕು. ನೋಡಿ, ಈ ಥರ ನಾನು ಚಿಕ್ಕ ಚಿಕ್ಕದಾಗಿ ಕಟ್ ಮಾಡಿಕೊಂಡು ಇಟ್ಕೊಂಡಿದ್ದೀನಿ. ನೋಡಿ, ಇವಾಗ ನಾನು ಒಂದು ಮಿಕ್ಸಿ ಜಾರಿಗೆ ಈ ಕಟ್ ಮಾಡಿಟ್ಟುಕೊಂಡಿರುವ ತೆಂಗಿನಕಾಯನ್ನು ಇದಕ್ಕೆ ಹಾಕ್ಕೊಳ್ತಾ ಇದ್ದೀನಿ. ನೋಡಿ, ಇದು ಬಾರೀಕ್ ಮಾಡ್ಕೊಂಡು ಬರಬೇಕಾಗುತ್ತೆ. ಈ ತೆಂಗಿನ ಪೀಸ್ಗಳನ್ನು ನಾವು ತುಂಬ ಬಾರೀಕ್ ಮಾಡ್ಕೋಬೇಕು. ಎಷ್ಟು ಬಾರೀಕಾಗುತ್ತೋ ಅಷ್ಟೊಂದು ಬಾರೀಕ್ ಮಾಡಿಕೊಂಡು ಬರಬೇಕಾಗುತ್ತೆ. ನೋಡಿ, ಈ ಥರ ಮಾಡ್ಕೊಂಡು ಬಂದಿದ್ದೀನಿ. ನೋಡಿ, ಇದೇ ಥರ ನಾವು ಇನ್ನೂ ಉಳಿದ ತೆಂಗಿನಕಾಯಿ ಪೀಸ್ಗಳನ್ನು ನಾವು ಇದೇ ಥರ ಮಿಕ್ಸಿ ಜಾರಿಗೆ ಹಾಕ್ಕೊಂಡು ಎಲ್ಲವನ್ನು ನಾವು ಬಾರೀಕ್ ಮಾಡಿಕೊಂಡು ಇಟ್ಕೊಳ್ಳೋಣ. ಒಂದು ಪಾತ್ರೆಗೆ ತೆಗೆದುಕೊಂಡು ಇಟ್ಕೊಳ್ಳಿ. ನೋಡಿ, ಇನ್ನೊಂದು ಸರಿ ಮಾಡ್ಕೊಂಡ್ವಿ, ನಾನು ಇದಕ್ಕೆ ಹಾಕ್ಕೊಂಡಿದ್ದೀನಿ. ನೋಡಿ, ಈ ಥರ ನಾವು ಬಾರೀಕ್ ಮಾಡಿಕೊಂಡು ಒಂದು ಸೈಡಲ್ಲಿ ಇಟ್ಕೊಳ್ಳೋಣ. ಮತ್ತು ಒಂದಿಷ್ಟೋ ಮೇಲೆ ಒಂದು ಪ್ಯಾನನ್ನು ಇಟ್ಕೊಂಡಿದ್ದೀನಿ. ಆ ಪ್ಯಾನಿಗೆ ಒಂದು ಬಟ್ಟಲು ಸಕ್ಕರೆಯನ್ನು ಹಾಕುತ್ತಾ ಇದ್ದೀನಿ. ನೋಡಿ, ಹಾಕಿದ ಮೇಲೆ ಒಂದು ನಿಮಿಷದವರೆಗೆ ನಾವು ಇದಕ್ಕೆ ಮುಟ್ಟಬಾರ್ದು, ಅದೇ ರೀತಿ ಹಾಗೆಯೇ ಇರಲಿ. ಒಂದು ಸ್ವಲ್ಪ ಸ್ವಲ್ಪ ಇದು ಲೂಸ್ ಆಗೋತಾ ಬರುತ್ತೆ. ಆವಾಗ ನಾವು ಒಂದು ಕಡ್ಚಿಯಿಂದ ಈ ಥರ ನಾವು ತಿರುಗಿಸ್ತಾ ಇರಬೇಕು. ನೋಡಿ, ಸ್ವಲ್ಪ ಹೊತ್ತಾದಮೇಲೆ ತಿರುಗಿಸಿ ಈ ಥರ ಕೈ ಆಡಿಸಿ ನೋಡಿ, ಇದು ಪೂರ ಫುಲ್ ಲೂಸ್ ಆಗ್ತಾಯಿದೆ. ನೋಡಿ, ಇದು ಒಂದು ಸ್ವಲ್ಪ ನಾವು ಕಲರ್ ಚೇಂಜ್ ಆಗೋವರೆಗೂ ನಾವು ಇದನ್ನು ಇದೇ ಥರ ನಾವು ಕೈ ಆಡಿಸುತ್ತಾನೆ ಇರಬೇಕು. ನೋಡಿ, ಸ್ವಲ್ಪ ಗೋಲ್ಡನ್ ಬ್ರೌನ್ ಬರೋವರೆಗೂ ನಾವು ಕೈ ಆಡಿಸುತ್ತಾ ಇರೋಣ. ಜಾಸ್ತಿ ಹೊತ್ತು ಇದನ್ನು ಕುದಿಸ್ಕೋಬೇಡಿ, ಮತ್ತು ಪೂರ ಬ್ಲ್ಯಾಕ್ ಆಗುತ್ತೆ, ಬ್ಲ್ಯಾಕ್ ಆಗಿ ಹೋಗುತ್ತೆ, ಇಲ್ಲಾಂದರೆ ಪಾಕ ಆಗಿಬಿಡುತ್ತೆ. ಅದಕ್ಕೋಸ್ಕರ ನಾವು ಈ ಕಲರ್ ಬರೋವರೆಗೂ ನಾವು ಒಂದು 3ರಿಂದ 4 ನಿಮಿಷದವರೆಗೆ ಇದೇ ಥರ ನಾವು ಕುದಿಸ್ಕೋಬೇಕು. ನೋಡಿ, ಇವಾಗಿದು ರೆಡಿಯಾಗಿದೆ. ನೋಡಿ, ಈ ಕಲರ್ ಬಂದಿದೆ. ಬ್ರೌನ್ ಕಲರ್ ಬಂದಾದಮೇಲೆ ಒಂದು ಸ್ಪೂನ್ ತುಪ್ಪವನ್ನು ನಾನು ಇದಕ್ಕೆ ಆ್ಯಡ್ ಮಾಡ್ತಾಯಿದ್ದೀನಿ. ನೋಡಿ ಫ್ರೆಂಡ್ಸ್, ತುಪ್ಪವನ್ನು ಹಾಕಿದ ಮೇಲೆ ನಾವು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಬೇಕು. ಒಂದ್ಸರಿ ತುಪ್ಪ ಮತ್ತು ಇದು ಕ್ಯಾರೆಮಲ್, ಇದಕ್ಕೆ ಕ್ಯಾರೆಮಲ್ ಅಂತಾರೆ. ಈ ಸಕ್ಕರೆಯನ್ನು ಕರಗಿ ಹೋಗಿದೆ ನೋಡಿ, ಇದಕ್ಕೆ ನಾವು ಕ್ಯಾರೆಮಲ್ ಅಂತ ಕರೆಯುತ್ತೇವೆ. ಇದನ್ನು ಮತ್ತು ತುಪ್ಪವನ್ನು ಎರಡು ನಾವು ಚೆನ್ನಾಗಿ ಒಂದ್ಸರಿ ಮಿಕ್ಸ್ ಮಾಡ್ಕೊಳ್ಬೇಕು. ಮಿಕ್ಸ್ ಆದ ನಂತರ ನಾವು ಇಲ್ಲಿ ಮಾಡಿಟ್ಟಿಕೊಂಡಿರುವ ಈ ಕೊಕೊನಟ್ ಕೊಬ್ಬರಿಯ ತುರಿಯನ್ನು ನಾವು ಇದಕ್ಕೆ ಹಾಕೊಳ್ಳೋಣ. ನೋಡಿ ಫ್ರೆಂಡ್ಸ್, ಇವಾಗ ಇದಕ್ಕೆ ನಾನು ಹಾಕೋತಾ ಇದ್ದೀನಿ. ಹಾಕಿದ ಮೇಲೆ ನಾವು ಚೆನ್ನಾಗಿ ಒಂದ್ಸರಿ ಮಿಕ್ಸ್ ಮಾಡ್ಕೊಳ್ಬೇಕು. ಈ ಸಕ್ಕರೆ ಪಾಕ ಮತ್ತು ನಾವು ತುಪ್ಪ ಮತ್ತು ಈ ಕೋಕೋನಟ್ ಪೌಡ್ರನ್ನು ಎಲ್ಲವನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಬೇಕಾಗುತ್ತೆ. ನೀವು ಒಣ ಕೊಬ್ಬರಿಯ ತುರಿ ಇದ್ದರೂ ಅದನ್ನು ಕೂಡ ಇದರಲ್ಲಿ ಹಾಕಿಕೊಂಡು ಮಾಡ್ಕೋಬಹುದು. ಅದರಿಂದಲೂ ಕೂಡ ತುಂಬಾ ಚೆನ್ನಾಗಿ ಬರುತ್ತೆ. ನಾನು ಹಸಿ ಕೊಬ್ಬರಿ ಇತ್ತು ನಮ್ಮ ಮನೆಯಲ್ಲಿ, ಅದಕ್ಕೋಸ್ಕರ ನಾನು ಹಸಿ ಕೊಬ್ಬರಿಯಿಂದ ಮಾಡ್ತಾಯಿದ್ದೀನಿ. ಇದನ್ನು ಕೂಡ ತುಂಬ ಚೆನ್ನಾಗಿ ಬರುತ್ತೆ, ಟೇಸ್ಟು ತುಂಬಾ ಚೆನ್ನಾಗಿರುತ್ತೆ. ನೋಡಿ, ಈ ಥರ ಎಲ್ಲ ಮಿಕ್ಸ್ ಆದಮೇಲೆ ನಾನು ಇದಕ್ಕೆ ಒಂದು ಸ್ವಲ್ಪ ಮಿಲ್ಕ್ ಪೌಡ್ರನ್ನು ಹಾಕ್ತಾಯಿದ್ದೀನಿ. ಮಿಲ್ಕ್ ಪೌಡ್ರ್ ಇದ್ದರೆ ಮಿಲ್ಕ್ ಪೌಡ್ರ್ ಹಾಕ್ಕೊಳ್ಳಿ, ಇಲ್ಲಾಂದರೆ ನಿಮ್ಮ ಮನೆಯಲ್ಲಿ ಹಾಲಿನ ಮೇಲಿನ ಕೆನೆ ಇರುತ್ತಲ್ವ, ಆ ಕೆನೆ ಕೂಡ ನೀವು ಹಾಕ್ಕೊಳ್ಬಹುದು. ತುಂಬಾ ಚೆನ್ನಾಗಿ ಟೇಸ್ಟ್ ಬರುತ್ತದೆ. ನೋಡಿ, ಹಾಕಿದ ಮೇಲೆ ನಾವು ಒಂದು ಸರಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ನೋಡಿ, ಇದು ಇವಾಗ ಪ್ಯಾನ್ ಕೂಡ ಬಿಡ್ತಾ ಇದೆ. ನೋಡಿ, ಇದು ಇವಾಗ ರೆಡಿಯಾಗಿದೆ ಅಂತ ಅರ್ಥ. ನೋಡಿ, ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಮಿಕ್ಸ್ ಮಾಡಿ ಒಂದು ಸರಿ ಚೆನ್ನಾಗಿ ಮಾಡಿಕೊಡಿ. ನೀವು ಎಲ್ಲರೂ ಮನೆಯಲ್ಲಿ ತುಂಬಾ ಇಷ್ಟಪಟ್ಟು ತಿಂತಾರೆ. ನೋಡಿ, ಇವಾಗ ಗ್ಯಾಸನ್ನು ಆಫ್ ಮಾಡಿಕೊಂಡು ನಾವು ತೆಗೆದಿಟ್ಕೊಳ್ಳೋಣ. ತೆಗೆದಿಟ್ಕೊಂಡು ಒಂದು ಪ್ಲೇಟಿಗೆ ಹಾಕ್ಕೊಳ್ಬೇಕು. ಇದನ್ನು ಆರುವುದಕ್ಕೆ ಬಿಡಬೇಕು. ತುಂಬಾ ಬಿಸಿ ಇರುತ್ತೆ, ಅದಕ್ಕೋಸ್ಕರ ನಾವು ಇದನ್ನು ಒಂದು ಸ್ವಲ್ಪ ಆರೋದಕ್ಕೆ ಬಿಟ್ಬಿಡೋಣ. ಒಂದು 5 ನಿಮಿಷ ಆರೋದಕ್ಕೆ ಬಿಡಬೇಕು. ನೋಡಿ, ಒಂದು ಪ್ಲೇಟಲ್ಲಿ ಹಾಕಿ ಇಟ್ಕೊತಾ ಇದ್ದೀನಿ. 5 ನಿಮಿಷ ಆದಮೇಲೆ ನಾವು ಇದನ್ನು ನೋಡೋಣ. ಇವಾಗ 5 ನಿಮಿಷ ಆಗಿದೆ ನೋಡಿ. ಸ್ವಲ್ಪ ಸ್ವಲ್ಪ ಬಿಸಿ ಇರುವಾಗಲೇ ನಾವು ಉಂಡೆಯನ್ನು ಕಟ್ಕೊಳ್ಬೇಕಾಗುತ್ತೆ. ನೋಡಿ, ಈ ಥರ ನಾನು ಉಂಡೆಯನ್ನು ಕಟ್ಕೊತಾ ಇದ್ದೀನಿ. ನಿಮಗೆ ಯಾವ ಸೈಜಲ್ಲಿ ಬೇಕೋ ನೀವು ಆ ಸೈಜಲ್ಲಿ ನೀವು ಉಂಡೆಯನ್ನು ಕಟ್ಕೊಳ್ಬಹುದು. ನೋಡಿ, ರೌಂಡಾಗಿ ನಾನು ಮಾಡ್ಕೊತಾ ಇದ್ದೀನಿ. ಮತ್ತು ಒಣ ಕೊಬ್ಬರಿಯ ತುರಿಯನ್ನು ಇರುತ್ತಲ್ವ ಪೌಡರು, ಅದರಲ್ಲಿ ಇದನ್ನು ಹಚ್ತಾ ಇದ್ದೀನಿ. ನೋಡಿ, ಅದು ಆ ಪೌಡರನ್ನು ಇದಕ್ಕೆ ಹಚ್ಕೊಳ್ತಾ ಇದ್ದೀನಿ. ನೋಡಿ, ಈ ಥರ ಹಚ್ಕೊಂಡು ನಾವು ಇಟ್ಕೊಳ್ಬೇಕಾಗುತ್ತೆ. ನೋಡಿ, ಇದೇ ಥರ ನಾನು ಎಲ್ಲ ಉಂಡೆಗಳನ್ನು ಕಟ್ಕೊಂಡು ಮತ್ತು ಒಣ ಕೊಬ್ಬರಿಯ ಪೌಡರನ್ನು ಇದಕ್ಕೆ ಹಚ್ಚಿ ಎಲ್ಲ ಉಂಡೆಗಳನ್ನು ನಾನು ರೆಡಿ ಮಾಡಿ ಇಟ್ಕೊತಾ ಇದ್ದೀನಿ. ನೋಡಿ ಫ್ರೆಂಡ್ಸ್, ತುಂಬಾ ಟೇಸ್ಟಾಗಿರುವ ಈ ಕೆರಮಲ್ Coconut laddu ನೀವು ಒಂದು ಸರ್ತಿ ಟ್ರೈ ಮಾಡಿ ನೋಡಿ ಹೇಗೆ ಬಂತು ಅಂತ ಕಮೆಂಟಲ್ಲಿ ತಿಳಿಸಿ. ಎಲ್ಲವನ್ನು ರೆಡಿ ಮಾಡಿ ಒಂದು ಪ್ಲೇಟಲ್ಲಿ ಇಟ್ಕೊತಾ ಇದ್ದೀನಿ. ನೋಡಿ ಫ್ರೆಂಡ್ಸ್, ಎಷ್ಟು ಚೆನ್ನಾಗಿ ಬಂದಿದೆ ಅಂತ. ತುಂಬಾ ಚೆನ್ನಾಗಿ ಬಂದಿದೆ. ನೋಡೋದಕ್ಕೂ ಕೂಡ ಅಷ್ಟೇ ಸುಂದರವಾಗಿ ಕಾಣಿಸ್ತಾ ಇದೆ, ತಿನ್ನೋದಕ್ಕೂ ಕೂಡ ಅಷ್ಟೇ ರುಚಿಯಾಗಿದೆ. ನೋಡಿ ಫ್ರೆಂಡ್ಸ್, ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಅಂತ ಸೂಪರಾಗಿ ಕಾಣಿಸ್ತಾ ಇದೆ ಅಲ್ವಾ. ನೀವು ಒಂದ್ಸರಿ ಟ್ರೈ ಮಾಡಿ ಮನೆಯಲ್ಲಿ ಮಾಡಿ ಕುಡಿ, ಎಲ್ಲರೂ ತುಂಬ ಇಷ್ಟಪಟ್ಟು ತಿಂತಾರೆ. ಮತ್ತು ಇನ್ನೊಂದು ರೀತಿಯ ಈ ಹಸಿ ಕೊಬ್ಬರಿಯಿಂದ ಮಾಡಿರುವಂಥ ಈ Coconut laddu ನೋಡಿ, ಈ ಥರ ಮಾಡ್ತಾಯಿದ್ದೀನಿ. ಇದು ನಾರ್ಮಲ್ Coconut laddu ಹಸಿ ಕೊಬ್ಬರಿಯಿಂದನೇ ಮಾಡಿರುವಂಥದ್ದು. ಇದನ್ನು ಕೂಡ ನೋಡಿ, ಇವಾಗ ಈ ಹಸಿ ಕೊಬ್ಬರಿಯನ್ನು ತಗೋತಾ ಇದ್ದೀನಿ. ಮತ್ತು ಇದರ ಮೇಲಿಂದ ನಾವು ಕಪ್ಪು ಭಾಗವನ್ನು ತೆಗೆಯಬೇಕಾಗುತ್ತೆ. ಮೊದಲು ಮಾಡಿರುವ ಲಡ್ಡುಗೆ ಅದಕ್ಕೂ ಕೂಡ ಕಪ್ಪು ಭಾಗ ಇರುವ ತೆಗೆದು ಹಾಕಿದ್ದೀನಿ. ಇದಕ್ಕೂ ಕೂಡ ಕಪ್ಪು ಭಾಗವನ್ನು ತೆಗಿತಾ ಇದ್ದೀನಿ. ಮತ್ತು ಇದನ್ನು ಕೂಡ ನಾವು ಒಂದು ಸ್ವಲ್ಪ ಸ್ವಲ್ಪ ಚಿಕ್ಕ ಪೀಸ್ಗಳನ್ನಾಗಿ ಮಾಡಿಟ್ಟುಕೊಳ್ಬೇಕಾಗುತ್ತೆ. ನೋಡಿ, ಎಲ್ಲವನ್ನು ಈ ಥರ ಚಿಕ್ಕ ಪೀಸ್ಗಳನ್ನಾಗಿ ಮಾಡಿ ನಾವು ಒಂದು ಮಿಕ್ಸಿ ಜಾರಿಗೆ ಹಾಕೊಳ್ಳೋಣ. ನೋಡಿ ಫ್ರೆಂಡ್ಸ್, ಎಲ್ಲ ಕೊಕೊನಟ್ಟು ಪೀಸ್ಗಳನ್ನು ಇದಕ್ಕೆ ಮಿಕ್ಸಿ ಜಾರಿಗೆ ಹಾಕ್ಕೊಂಡು ನಾವು ಇದನ್ನು ಬಾರೀಕ್ ಮಾಡಿಕೊಂಡು ಬರಬೇಕಾಗುತ್ತೆ. ನೋಡಿ, ಈ ಥರ ಬಾರೀಕ್ ಮಾಡ್ಕೊಂಡು ಬನ್ನಿ. ಎಷ್ಟು ಬಾರೀಕಾಗುತ್ತೋ ಅಷ್ಟೊಂದು ಬಾರೀಕ್ ಮಾಡ್ಕೊಳ್ಬೇಕಾಗುತ್ತೆ ನೋಡಿ. ಈ ಥರ ಆಗಿದೆ ನೋಡಿ, ತುಂಬ ಚೆನ್ನಾಗಾಗಿದೆ. ಇದೇ ಥರ ಮಾಡ್ಕೊಳ್ಳಿ, ಇದು ಪರ್ಫೆಕ್ಟಾಗಿ ಬರ್ತದೆ ಈ ಲಡ್ಡು. ಈ ಥರ ಮಾಡ್ಕೊಂಡಿಟ್ಕೊಂಡು ಮತ್ತು ನಾವು ಸ್ಟವ್ ಮೇಲೆ ಒಂದು ಪ್ಯಾನನ್ನು ಇಟ್ಕೊಳ್ಳೋಣ. ಪ್ಯಾನನ್ನು ಒಂದು ಸ್ವಲ್ಪ ಬಿಸಿ ಆದಮೇಲೆ ನಾನು ಅದಕ್ಕೆ ಹಾಲನ್ನು ಹಾಕ್ಕೊಳ್ತಾ ಇದ್ದೀನಿ ನೋಡಿ. 2 ಬಟ್ಟಲು ಹಾಲನ್ನು ಹಾಕೋತಾ ಇದ್ದೀನಿ ನೋಡಿ ಫ್ರೆಂಡ್ಸ್. 2 ಬಟ್ಟಲು ಹಾಲನ್ನು ಹಾಕಿದ ಮೇಲೆ ನಾನು 1 ಬಟ್ಟಲು ಸಕ್ಕರೆಯನ್ನು ಹಾಕೋತಾ ಇದ್ದೀನಿ. ಸಕ್ಕರೆಯನ್ನು ಹಾಕಿದ ಮೇಲೆ ನಾನು ಇದಕ್ಕೆ ಹಾಲಿನ ಮೇಲಿನ ತೆನೆಯನ್ನು ಹಾಕೋತಾ ಇದ್ದೀನಿ ನೋಡಿ. ತೆನೆ ಇದ್ದರೆ ತೆನೆ ಹಾಕ್ಕೊಳ್ಳಿ, ಇಲ್ಲ ಅಂದರೆ ಸ್ಕಿಪ್ ಮಾಡಬಹುದು. ನೀವು ಮಿಲ್ಕ್ ಪೌಡ್ರ್ ಹಾಕ್ಕೊಂಡ್ರೂ ನಡೆಯುತ್ತೆ, ಇಲ್ಲ ಅಂದರೆ ನೀವು ಖವ ಇರುತ್ತಲ್ವ, ಖವ ಕೂಡ ಹಾಕ್ಕೊಂಡ್ರೂ ನಡೆಯುತ್ತೆ ನೋಡಿ ಫ್ರೆಂಡ್ಸ್. ಇವಾಗ ನಾವು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಒಂದ್ಸರಿ ಸಕ್ಕರೆ ಎಲ್ಲ ಪೂರ ಫುಲ್ ಕರಗೋಗಬೇಕು ಈ ಹಾಲಿನಲ್ಲಿ. ಒಂದು ಸ್ವಲ್ಪ ಒಂದು 5 ನಿಮಿಷದವರೆಗೆ ನಾವು ಹಾಲು ಕೂಡ ಕುದಿಸ್ಕೊಳ್ಬೇಕಾಗುತ್ತೆ ನೋಡಿ. ಈ ಥರ ಕುದೀತಾ ಇದೆ ನೋಡಿ. ಇವಾಗ ನಾವು ಚೆನ್ನಾಗಿ ಹಾಲನ್ನು ಕುದಿಸ್ಕೊಳ್ಳೋಣ. ಒಂದು ಸ್ವಲ್ಪ ಗಾಢ ಆಗುವವರೆಗೂ ನಾವು ಕುದಿಸ್ಕೊಳ್ಬೇಕಾಗುತ್ತೆ. ಒಂದು 5 ನಿಮಿಷದವರೆಗೆ ಹೈ ಫ್ಲೇಮಲ್ಲಿ ಇಟ್ಕೊಂಡು ಕುದಿಸ್ಕೊಳ್ಬೇಕು ನೋಡಿ ಫ್ರೆಂಡ್ಸ್. ಇವಾಗ ಇದು ಕುದೀತಾ ಇದೆ. ಇದು ಕೂಡ ತುಂಬಾ ಚೆನ್ನಾಗಿರುವಂಥ ಈ ಕೊಕೊನಟ್ ಲಡ್ಡು ನೀವು ಒಂದು ಸರ್ತಿ ಮಾಡಿ ನೋಡಿ, ತುಂಬಾ ಚೆನ್ನಾಗಿರುತ್ತೆ. ಇವಾಗ ನಾವು ಇಲ್ಲಿ ಮಾಡಿಟ್ಟಿಕೊಂಡಿರುವ ಕೊಕೊನಟ್ ಪೌಡರನ್ನು ಇದಕ್ಕೆ ಹಾಕಿಕೊಳ್ಳೋಣ ನೋಡಿ ಫ್ರೆಂಡ್ಸ್. ಒಂದು 2 ಬಟ್ಟಲು ಹಾಲು ಮತ್ತು 1 ಬಟ್ಟಲು ಸಕ್ಕರೆ, ಇದು ಕೊಕೊನಟ್ ಪೌಡರ್ ಕೂಡ 2 ಬಟ್ಟಲಷ್ಟು ಇದೆ. ಇವಾಗ ನಾವು ಇದು ಪೌಡ್ರನ್ನು ಹಾಕಿಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೋತಾ ಬರೋಣ. ಇದು ಆದಷ್ಟು ಬೇಗನೆ ಗಟ್ಟಿ ಹಾಕೋತಾನೆ ಬರುತ್ತೆ, ಜಾಸ್ತಿ ಟೈಮ್ ಏನು ಹತ್ತುವುದಿಲ್ಲ ನೋಡಿ. ನೋಡಿದ್ರೆ ತಾನೇ ಗೊತ್ತಾಗ್ತಾ ಇದೆ ಅಲ್ವಾ ನಿಮಗೆ ಎಷ್ಟು ಬೇಗನೆ ಗಟ್ಟಿ ಆಗ್ತಾಯಿದೆ ಅಂತ. ತುಂಬಾ ಬೇಗ ಗಟ್ಟಿ ಆಗ್ತದೆ, ಟೈಮ್ ಏನು ಜಾಸ್ತಿ ಹಿಡಿಯೋದಿಲ್ಲ. ಕಮ್ಮಿ ಸಮಯದಲ್ಲಿ ಈಗ ಆಗುವಂಥ ಈ ಕೊಕೊನಟ್ ಲಡ್ಡು ನೀವು ಒಂದು ಸರ್ತಿ ಟ್ರೈ ಮಾಡಿ ನೋಡಿ, ಸೂಪರಾಗಿರುತ್ತದೆ. ಟೇಸ್ಟು ಕೂಡ ಅಷ್ಟೇ ರುಚಿಯಾಗಿರುತ್ತದೆ. ಇವಾಗ ಒಂದು ಸ್ವಲ್ಪ ಇಲಾಂಚಿ ಪೌಡರನ್ನು ಹಾಕ್ಕೊಂಡು ನಾವು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಬೇಕು ನೋಡಿ. ಇದು ಗಟ್ಟಿ ಹಾಕೋತಾನೆ ಬರ್ತಾಯಿದೆ ನೋಡಿ. ನೋಡಿ, ಇದರಲ್ಲಿ ಹಾಲಿನ ಅಂಶ ಹೋಗುವವರೆಗೂ ನಾವು ಇದನ್ನು ತಿರುಗಿಸ್ತಾ ಇರಬೇಕು. ಮತ್ತು ಕೊನೆಯದಾಗಿ ನಾನು ತುಪ್ಪವನ್ನು ಹಾಕೋತಾ ಇದ್ದೀನಿ ನೋಡಿ. ತುಪ್ಪವನ್ನು ಹಾಕಿದ ಮೇಲೆ ಚೆನ್ನಾಗಿ ಒಂದ್ಸರಿ ಮಿಕ್ಸ್ ಮಾಡ್ಕೊಳ್ಬೇಕು ನೋಡಿ ಫ್ರೆಂಡ್ಸ್. ಈ ಥರ ಮಿಕ್ಸ್ ಮಾಡಿದ ಮೇಲೆ ಇವಾಗ ನಾವು ಇದು ರೆಡಿಯಾಗಿದೆ ನೋಡಿ. ಇವಾಗ ಪ್ಯಾನ್ ಕೂಡ ಬಿಡ್ತಾ ಇದೆ ನೋಡಿ, ರೆಡಿಯಾಗಿದೆ ನೋಡಿ. ಇವಾಗ ನಾವು ಗ್ಯಾಸನ್ನು ಆಫ್ ಮಾಡಿಕೊಂಡು ನಾವು ಇದನ್ನು ಕೂಡ ಇವಾಗ ಆರುವುದಕ್ಕೆ ಬಿಟ್ಬಿಡಬೇಕು ನೋಡಿ ಫ್ರೆಂಡ್ಸ್. ಒಂದು 5 ನಿಮಿಷದವರೆಗೆ ನಾವು ಆರೋದಕ್ಕೆ ಬಿಟ್ಬಿಡೋಣ ನೋಡಿ. ಇವಾಗ ಇದು ಆರೋದಕ್ಕೆ ಬಿಟ್ಟಿದ್ದೀನಿ. ಇವಾಗ ಇದು ಆರಿದೆ ನೋಡಿ. ಒಂದು ಸ್ವಲ್ಪ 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 ಬಿಸಿ ಇರುವಾಗಲೇ ನಾವು ಇದನ್ನು ಉಂಡೆಯನ್ನು ಕಟ್ಕೊಳ್ಬೇಕಾಗುತ್ತೆ ನೋಡಿ. ಈ ಥರ ಉಂಡೆಯನ್ನು ಕಟ್ಕೊಳ್ಳಿ, ತುಂಬಾ ಚೆನ್ನಾಗಿ ಬರುತ್ತವೆ. ಏನು ಹಾಳಾಗುವುದಿಲ್ಲ, ಏನಿಲ್ಲ. ಯಾರು ಬೇಕಾದರೂ ಫಸ್ಟ್ ಟೈಮಲ್ಲಿ ಮಾಡುವವರು ಕೂಡ ಆರಾಮವಾಗಿ ಮಾಡಬಹುದು. ತುಂಬಾ ಸೂಪರಾದ ಈ ಕೊಕೊನಟ್ ಲಡ್ಡು ನೀವು ಒಂದು ಸರ್ತಿ ಟ್ರೈ ಮಾಡಿ ನೋಡಿ, ತುಂಬಾ ಚೆನ್ನಾಗಿರುತ್ತೆ. ಇವಾಗ ನೋಡಿ ನಾನು ಒಂದೊಂದಾಗಿ ಮಾಡ್ಕೋತಾ ಇದ್ದೀನಿ ಈ ಲಡ್ಡುವನ್ನು. ನನ್ನ ವಿಡಿಯೋ ಇಷ್ಟ ಆದಲ್ಲಿ ಒಂದು ಲೈಕ್ ಮಾಡಿ ಮತ್ತು ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸಿಗೂ ಶೇರ್ ಮಾಡಿ. ನೋಡಿ, ಇದೇ ಥರ ನಾನು ಎಲ್ಲ ಲಡ್ಡುಗಳನ್ನು ಮಾಡಿಕೊಂಡು ಇಟ್ಕೋತಾ ಇದ್ದೀನಿ ನೋಡಿ. ನೋಡಿ, ಇಷ್ಟೊಂದು ಲಡ್ಡುಗಳನ್ನು ಮಾಡ್ಕೊಂಡು ಇಟ್ಕೊಂಡಿದ್ದೀನಿ. ಮತ್ತು ಒಂದು ಸ್ವಲ್ಪ ಕೊಕೊನಟ್ ಪೌಡರನ್ನು ತಗೊಂಡು ಇದಕ್ಕೆ ಹಚ್ಕೋತಾ ಇದ್ದೀನಿ ನೋಡಿ. ಈ ಥರ ಈ ಉಂಡೆಗೆ ಕೊಕೊನಟ್ ಪೌಡರನ್ನು ಹಚ್ಚಿ ಇಡೋದರಿಂದ ನೋಡೋದಕ್ಕೂ ತುಂಬ ಸೂಪರಾಗಿ ಕಾಣಿಸ್ತವೆ ಮತ್ತು ತಿನ್ನೋದಕ್ಕೂ ಕೂಡ ಅಷ್ಟೇ ರುಚಿಯಾಗಿರುತ್ತವೆ. ನೀವು ಒಂದು ಸರ್ತಿ ಟ್ರೈ ಮಾಡಿ ನೋಡಿ ಹೇಗೆ ಬಂತು ಅಂತ ಕಮೆಂಟಲ್ಲಿ ತಿಳಿಸಿ. ಮತ್ತು ನನ್ನ ಚಾನಲನ್ನು ಯಾರು ಸಬ್ಸ್ಕ್ರೈಬ್ ಮಾಡಿಕೊಂಡಿಲ್ಲ ಅವರು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಅಂತ. ತುಂಬಾ ಸ್ಮೂತಾಗಿರುವ ಈ ಕೊಕೊನಟ್ ಲಡ್ಡು ತುಂಬಾ ಚೆನ್ನಾಗಿರುತ್ತೆ. ಮತ್ತೆ ಸಿಗೋಣ ಮುಂದಿನ ವಿಡಿಯೋದಲ್ಲಿ ಹೊಸ ರೆಸಿಪಿಯೊಂದಿಗೆ. Okay, bye bye.